ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ಶೋಮ್ಯಾನ್ ಅಂದರೆ ಅದು ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್. ಅದ್ಭುತ ಸಿನಿಮಾ ಕನಸುಗಳನ್ನು ಕಂಡು ಅದನ್ನು ನನಸಾಗಿಸಿಕೊಳ್ಳಲು ಸದಾ ಹವಣಿಸುವ ಸಿನಿಮಾ ವ್ಯಾಮೋಹಿ. ಪ್ರತಿ ದೃಶ್ಯ, ಪ್ರತಿ ಹಾಡು ಚಿತ್ತಾರದಂತೆ ಮೂಡಿ ಬರಬೇಕು ಅಂತ ಪರಿತಪಿಸುವ ಕನಸುಗಾರ. ದಶಕಗಳ ಹಿಂದೆಯೇ ಪ್ರೇಮಲೋಕ ಸೃಷ್ಟಿಸಿ ಜಾದೂ ಮಾಡಿದ್ರು. ಇನ್ನು ಹಂಸಲೇಖ ಜೊತೆಗೂಡಿ ಸಿನಿ ರಸಿಕರು ಮೈ ಕುಣಿಸುವಂತೆ ಪದೇ ಪದೇ ಗುನುಗುವಂತಹ ಎವರ್ಗ್ರೀನ್ ಹಾಡುಗಳನ್ನು ಕೊಟ್ಟವರು ಕ್ರೇಜಿ ಸ್ಟಾರ್. ತನಗೆ ಇಷ್ಟ ಆಗುವವರೆಗೂ ಅದನ್ನು ಪ್ರೇಕ್ಷಕರಿಗೆ ತೋರಿಸಬಾರ್ದು, ಎಷ್ಟೇ ನಷ್ಟ ಆದರೂ ಪರವಾಗಿಲ್ಲ ಅಂದ್ಕೊಂಡಂತೆ ಸಿನಿಮಾ ಬರಬೇಕು ಅಂತ ಪಟ್ಟು ಹಿಡಿಯುವ ಹಠವಾದಿ. 90ರ ದಶಕದ ಆರಂಭದಲ್ಲೇ ನಿಜವಾದ ಪ್ಯಾನ್ ಇಂಡಿಯಾ ಕ್ರಾಂತಿ ಮಾಡಿದ ಫಿಲಂ ಮೇಕರ್. ಸಿನಿಮಾ ಸಿನಿಮಾ ಅಂತ ಅದೆಷ್ಟು ಹಣ ಕಳೆದುಕೊಂಡ್ರು ಅದೇ ಸಿನಿಮಾ ಮೂಲಕ ಮತ್ತೆ ಸಂಪಾದಿಸಿ ಸಿನಿಮಾಗಾಗೆ ಬದುಕಿದವರು ರವಿಚಂದ್ರನ್. ಪರಭಾಷೆಯ ಖ್ಯಾತ ನಟಿಯರನ್ನ ಕನ್ನಡಕ್ಕೆ ಪರಿಚಯಿಸಿದವರು ಕ್ರೇಜಿ ಸ್ಟಾರ್. ಸಿನಿಮಾಗಳಲ್ಲಿ ನಟಿಯರಿಗೆ ಚಂದ ಚಂದದ ದುಬಾರಿ ಕಾಸ್ಟ್ಯೂಮ್ ಹಾಕಿಸಿ, ಮೇಕಪ್ ಮಾಡಿಸಿ ಸುಂದರವಾಗಿ ತೋರಿಸಿದವರು ಇವರು. 30 ವರ್ಷಗಳ ಹಿಂದೆ ಕೋಟಿ ಕೋಟಿ ಸುರಿದು ಶಾಂತಿ ಕ್ರಾಂತಿ ಸಿನಿಮಾ ಮಾಡಿ ಕೈ ಸುಟ್ಕೊಂಡಿದ್ರು. ಅಂದು ಆ ಸಿನಿಮಾ ಗೆದ್ದಿದ್ರೆ ಕಥೆ ಬೇರೆಯೇ ಇರ್ತಾ ಇತ್ತು ಬಿಡಿ. ಗೆದ್ದಾಗ ಹಿಗ್ಗದೆ, ಸೋತಾಗ ಕುಗ್ಗದೆ ಸಿನಿಮಾ ಜರ್ನಿ ಮುಂದುವರಿಸಿದ್ದಾರೆ. ನಮಗೆ ನಿಮಗೆ ಶ್ರೀದೇವಿ ಸೌಂದರ್ಯಕ್ಕೆ ರವಿಚಂದ್ರನ್ ದೊಡ್ಡ ಅಭಿಮಾನಿಯಾಗಿದ್ರು. ಇವರು ಮದುವೆಯಾದ ದಿನ ರವಿಚಂದ್ರನ್ ಹಾರ್ಟ್ ಬ್ರೇಕ್ ಆಗಿತ್ತು. ಈ ಬಗ್ಗೆ ಸ್ವತಃ ರವಿಚಂದ್ರನ್ ಅವರೇ ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಶ್ರೀದೇವಿಯ ಮೂಲ ಹೆಸರು ಶ್ರೀ ಅಮ್ಮ ಎಂಗೇರ್ ಅಯ್ಯಪ್ಪನ್. ಮದ್ರಾಸ್ನ ಅಮ್ಮ ಎಂಗರ್ ಮುಂದೆ ಶ್ರೀದೇವಿಯಾಗಿ ಸಿನಿಮಾ ರಂಗದಲ್ಲಿ ಮೋಡಿ ಮಾಡಿದ್ದು ಗೊತ್ತೇ ಇದೆ. ಇವರ ಚೆಲುವೆಗೆ ಮಾರು ಹೋಗದವರಿಲ್ಲ. ಖ್ಯಾತ ತಾರೆಯರು ಕೂಡ ಇವರ ಅಭಿಮಾನಿಗಳಾಗಿ ಬಿಟ್ಟಿದ್ರು. ನಾನು ಶ್ರೀದೇವಿಯನ್ನ ನೋಡಬೇಕು, ಅವರ ಜೊತೆ ಸಿನಿಮಾ ಮಾಡಬೇಕು ಅನ್ನುವ ಒಂದೇ ಒಂದು ಆಸೆಯಿಂದ ಸಿನಿಮಾ ರಂಗಕ್ಕೆ ಬಂದ ಅದೆಷ್ಟೋ ಮಂದಿ ಇದ್ದಾರೆ. ಅಂಥವರಲ್ಲಿ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಕೂಡ ಒಬ್ಬರು. ಈ ವಿಷಯವನ್ನ ಸ್ವತಃ ರಾಮ್ ಗೋಪಾಲ್ ವರ್ಮಾ ಅವರೇ ಹೇಳ್ಕೊಂಡಿದ್ದಾರೆ. 80-90ರ ದಶಕದಲ್ಲಿ ಭಾರತೀಯ ಸಿನಿಮಾ ರಂಗದಲ್ಲಿ ಶ್ರೀದೇವಿ ಮಾಡಿದ ಜಾದೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. 1996ರಲ್ಲಿ ಬಾಲಿವುಡ್ ನಿರ್ಮಾಪಕ ಬೋನಿ ಕಪೂರ್ ಜೊತೆ ಶ್ರೀದೇವಿ ಮದುವೆ ನಡೆದಿತ್ತು. ಆಗ ಸಾಕಷ್ಟು ಅಭಿಮಾನಿಗಳ ಹಾರ್ಟ್ ಬ್ರೇಕ್ ಆಗಿತ್ತು. ಅದರಲ್ಲಿ ನಟ, ನಿರ್ದೇಶಕ, ನಿರ್ಮಾಪಕ ರವಿಚಂದ್ರನ್ ಕೂಡ ಒಬ್ರು. ಈ ವಿಚಾರವನ್ನ ಹಿಂದೆ ಸಂದರ್ಶನವೊಂದರಲ್ಲಿ ಸ್ವತಃ ರವಿಚಂದ್ರನ್ ಅವರೇ ಹೇಳಿದ್ರು. ಆತ್ಮೀಯರೇ, ಶ್ರೀದೇವಿ ಜೊತೆ ಸಿನಿಮಾ ಮಾಡುವ ರವಿಚಂದ್ರನ್ ಕನಸು ಕೂಡ ಈಡೇರ್ಲೇ ಇಲ್ಲ. 90ರ ದಶಕದಲ್ಲಿ ಕನ್ನಡ ಸಿನಿಮಾ ರಂಗ ಹೇಳ್ಕೊಳ್ಳೋ ಮಟ್ಟಿಗೆ ಶ್ರೀಮಂತಿಕೆಯಿಂದ ಇರಲಿಲ್ಲ.
ಆಗ ಕನ್ನಡ ಸಿನಿಮಾ ರಂಗಕ್ಕೆ ಒಂದು ಮೆರುಗು ತಂದಿದ್ದು ರವಿಚಂದ್ರನ್. ಪರಭಾಷೆಯ ಖ್ಯಾತ ನಟಿಯರನ್ನ ಕನ್ನಡಕ್ಕೆ ಕರೆಸಿ ಕನ್ನಡದ ಮಣ್ಣಿನ ಸೊಗಡು ಪರಿಚಯ ಮಾಡಿದವರು ಇವರು. ನಮ್ಮಲ್ಲೂ ಲಕ್ಷ ಲಕ್ಷ ಕೊಟ್ಟು ಸಿನಿಮಾ ಮಾಡೋರಿದ್ದೇವೆ ಅನ್ನೋದನ್ನ ಎಲ್ರಿಗೂ ತೋರಿಸಿದ್ರು. ಆದರೆ ಶ್ರೀದೇವಿ ಮತ್ತು ಐಶ್ವರ್ಯ ರೈ ಜೊತೆ ಮಾತ್ರ ಸಿನಿಮಾ ಮಾಡೋದಿಕ್ಕೆ ಆಗಲೇ ಇಲ್ಲ. ಈ ಬಗ್ಗೆ ಸ್ವತಃ ರವಿಚಂದ್ರನ್ ಅವರೇ ಮಾತನಾಡಿದ್ದಾರೆ. ಶ್ರೀದೇವಿ ಜೊತೆ ಒಂದು ಸಿನಿಮಾ ಮಾಡಬೇಕಿತ್ತು, ಅದಕ್ಕೆ ಚೆಲುವೆ ಅಂತ ಟೈಟಲ್ ಫಿಕ್ಸ್ ಮಾಡಿದ್ರು. ಶ್ರೀದೇವಿಯೇ ನಾಯಕಿಯಾಗಿ ಫಿಕ್ಸ್ ಆಗಿದ್ರು. ಶ್ರೀದೇವಿ ಕರ್ಕೊಂಡು ಬಂದ್ರೆ ನನಗೆ ಸಂಭಾವನೆ ಬೇಡ, ಫ್ರೀಯಾಗಿ ನಟಿಸ್ತೀನಿ ಅಂತ ರವಿಚಂದ್ರನ್ ಹೇಳಿದ್ರಂತೆ. ಆ ಚೆಲುವೆ ಚಿತ್ರವನ್ನ ರವಿಚಂದ್ರನ್ ಅವರೇ ನಿರ್ದೇಶನ ಮಾಡಬೇಕಿತ್ತು. ಕತೆ ಹೇಳಿ ಅವರು ಒಪ್ಪಿ ಎಲ್ಲ ಓಕೆ ಆಗಿತ್ತು. ಬಳಿಕ ಕಾರಣಾಂತರಗಳಿಂದ ಆ ಸಿನಿಮಾ ಮಾಡಲು ಸಾಧ್ಯ ಆಗಲಿಲ್ಲ. ಬಳಿಕ ಅದೇ ಟೈಟಲ್ನ ಚೆಲುವ ಅಂತ ಬದಲಿಸಿ ರೀಮೇಕ್ ಸಿನಿಮಾ ಮಾಡುವಂತಾಯಿತು ಅಂತ ರವಿಚಂದ್ರನ್ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ನಟಿ ಶ್ರೀದೇವಿ ರವಿಚಂದ್ರನ್ ಜೊತೆ ನಟಿಸಲಿಲ್ಲ ಎಂದ ಮಾತ್ರಕ್ಕೆ ಕನ್ನಡದಲ್ಲಿ ನಟಿಸಲೇ ಇಲ್ಲ ಅಂತಲ್ಲ. ಬಾಲ ನಟಿಯಾಗಿದ್ದಾಗಲೇ ಕನ್ನಡಕ್ಕೆ ಎಂಟ್ರಿ ಕೊಟ್ಟವರು ಅವರು. ಕನ್ನಡದಲ್ಲಿ ಬಾಲ ನಟಿಯಾಗಿ ಭಕ್ತ ಕುಂಬಾರ ಸಿನಿಮಾದಲ್ಲಿ ಶ್ರೀದೇವಿ ನಟಿಸಿದ್ರು. ಅಣ್ಣಾವರ ಮುಂದೆ ಬಾಲ ನಟಿಯಾಗಿ ಕಾಣಿಸಿಕೊಂಡವರು ಶ್ರೀದೇವಿ. ಬಳಿಕ ಪ್ರಿಯಾ ಹಾಗೂ ಹೆಣ್ಣು ಸಂಸಾರದ ಕಣ್ಣು ಅನ್ನೋ ಎರಡು ಸಿನಿಮಾದಲ್ಲಿ ಶ್ರೀದೇವಿ ನಟಿಸಿದ್ರು. ಈ ಎರಡು ಸಿನಿಮಾ ಆದ ಮೇಲೆ ಕನ್ನಡ ಸಿನಿಮಾ ರಂಗಕ್ಕೆ ಮರಳಿ ಬರಲೇ ಇಲ್ಲ. ನಟಿ ಶ್ರೀದೇವಿ ಕಾಣಿಸಿಕೊಂಡಿದ್ದೆಲ್ಲ ತಮಿಳು, ತೆಲುಗು ಮತ್ತು ಹಿಂದಿ ಚಿತ್ರರಂಗದಲ್ಲಿ. ಶ್ರೀದೇವಿ ಸೌಂದರ್ಯಕ್ಕೆ ಮರುಳಾಗದವರೇ ಇಲ್ಲ ಬಿಡಿ, ಅಂತ ಅಂದ ಅವರದ್ದು. ಆದರೆ ಸಾವು ಮಾತ್ರ ಇವತ್ತಿಗೂ ನಿಗೂಢವಾಗೇ ಉಳಿದಿದೆ. ಕೆಲವರು ಕೊಲೆ ಅಂದ್ರೆ ಇನ್ನೂ ಕೆಲವರು ಆಕಸ್ಮಿಕ ಸಾವು ಅಂತಿದ್ದಾರೆ. ಆದರೆ ನಿಜಕ್ಕೂ ಆಗಿದ್ದೇನು ಅನ್ನೋದು ಮಾತ್ರ ಇವತ್ತಿಗೂ ಗೊತ್ತಾಗಿಲ್ಲ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.